Hi hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು drustibottu ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ಇಲ್ಲಿ ದೃಷ್ಟಿಯವ್ರು ಅಳ್ತಾ ಇರಬೇಕಾದ್ರೆ ಶರಾವತಿಯವರು ಇವಾಗಲಾದರೂ ಗೊತ್ತಾಯ್ತಾ ನಿಮ್ಮ ಅಕ್ಕನೇ ಸೀಮಾ ಅಂತ ಹೇಳಿ ಅನ್ನೋ ಸತ್ಯ ಅಂತ ಹೇಳಿಬಿಟ್ಟು ತಕ್ಷಣ ಹೌದು ಕಣೆ ದೃಷ್ಟಿ, ಅಕ್ಕನೇ ನಿಮ್ಮ ಅಕ್ಕನೇ ಸೀಮಾ, ಇವಾಗ ಏನು ಮಾಡ್ತೀರಾ ಕಿಶೋರ್ ಕೂಡ ಕೋಪ ಮಾಡಿಕೊಂಡು ಕೇಳ್ತಾರೆ. ಆಗ ನೀನು ಇನ್ನು 5 ನಿಮಿಷ ಸತ್ಯ ಹೇಳೋದು ತಡ ಆಗಿದ್ರೂ ಕೂಡ ಇವತ್ತು ನಾನೇ ದೃಷ್ಟಿ ಹತ್ರ ಹೋಗಿ ಸತ್ಯನ ಹೇಳ್ತಾ ಇದ್ದೆ, ಆದರೆ ಆ ಹುಡುಗಿನ ಕರ್ಕೊಂಡು ಬಂದು ಈ ರೀತಿ ಅಯ್ಯೋ ಅನ್ನಿಸ್ತಾ ಇದೆಯಲ್ವಾ, ನಿನಗೇನು ಅನ್ಸೋದಿಲ್ವ ನಿನಗೆ ಅಂತ ಹೇಳಿ ಕಿಶೋರ್ ಅವ್ರು ಹೇಳಿದ ತಕ್ಷಣ ಈ ಕಡೆ ಶರಾವತಿಯವ್ರು ಮಾತ್ರ ನಗ್ತಾ ಇರ್ತಾರೆ. ಮೊದಲು ಇಲ್ಲಿಂದ ಹೋಗೆ ಅಂತ ಹೇಳಿದ ತಕ್ಷಣ ಶರಾವತಿಯವರು ಕೋಪ ಮಾಡಿಕೊಂಡು ನೋಡ್ತಾ ಇಲ್ಲಿ ಕಿಶೋರಿಂದ ದೂರ ಹೋಗ್ತಾರೆ. ಆಗ ಇದಕ್ಕೆಲ್ಲನೂ ಕೂಡ ಸೀಮಾ ಅವರು ಅಂದರೆ ದೃಷ್ಟಿ ನಿಮ್ಮ ಅಕ್ಕನೇ ಕಾರಣ ಅಂತ ಹೇಳಿಬಿಟ್ಟು ಕೂಡ ಸೈಲೆಂಟ್ ಅವರು ಹಾಗೂ ಕಿಶೋರ್ ಅವರಿಬ್ಬರು ಕೂಡ ಹೇಳ್ತಾ ಇರ್ತಾರೆ. ಆವಾಗ ಶರಾವತಿಯವರು ಕೂಡ ಕೋಪ ಮಾಡಿಕೊಂಡು ಅಲ್ಲಿಂದ ಹೋಗ್ಬಿಡ್ತಾರೆ. ಈ ಕಡೆ ದೃಷ್ಟಿ ಹತ್ರ ಸುನಿಲ್ ಮತ್ತು ಕಿಶೋರ್ ಅಂದರೆ ಸೈಲೆಂಟ್ ಅವರು ಹಾಗೂ ಕಿಶೋರ್ ಅವರಿಬ್ಬರು ಕೂಡ ಬರ್ತಾರೆ. ಬಂದು ದೃಷ್ಟಿ ಯಾವತ್ತೂ ಕೂಡ ನಿನಗೆ ಮೋಸ ಮಾಡಬೇಕು ಅಂತ ಈ ಸತ್ಯನ ಮುಚ್ಚಿಟ್ಟಿಲ್ಲ, ಯಾವಾಗಲಾದರೂ ಒಳ್ಳೆ ಸಮಯ ನೋಡಿಕೊಂಡು ಹೇಳೋಣ ನಿನಗೆ ಸತ್ಯ ಅಂತ ಹೇಳಿಬಿಟ್ಟು ಅಂದ್ಕೊಂಡಿದ್ವಿ, ಅದು ಬಿಟ್ಟರೆ ಬೇರೆ ಯಾವ ಉದ್ದೇಶನೂ ಇಲ್ಲ ಕಣಮ್ಮ, ಅದರಿಂದ ತಕ್ಷಣ ಕೈ ಮುಗಿದು ಕ್ಷಮೆ ಕೇಳ್ತೀನಿ ಅಂತ ಹೇಳಿ ಕಿಶೋರ್ ಅವರು ಅಳ್ತಾ ಇರಬೇಕಾದ್ರೆ, ಅಯ್ಯೋ ಕಿಶೋರಣ್ಣ, ಸುನಿಲಣ್ಣ, ಸೈಲೆಂಟ್ ಅಣ್ಣ ಇಬ್ಬರು ಇದರಲ್ಲಿ ನಿಮ್ಮದು ಯಾರ್ದು ತಪ್ಪಿಲ್ಲ, ನನಗೆ ಎಲ್ಲ ಗೊತ್ತಾಗಿದೆ ಅಂತ ಹೇಳಿ ದೃಷ್ಟಿಯವರು ನಮ್ಮ ಕೈಯಲ್ಲಿ ಅರಗಿಸೋದಕ್ಕೆ ಆಗ್ತಾಯಿಲ್ಲ, ಹಾಗಾಗಿ ನಿಮ್ಮ ಹತ್ರ ಹೇಳೋಕ್ಕೆ ಆಗ್ತಿಲ್ಲ ಅಷ್ಟೇ ಅಂತ ಹೇಳಿದಾಗ, ಅಯ್ಯೋ ಪಾಪ ನನ್ನವರೇ ಈ ಸತ್ಯನ ಮುಚ್ಚಿಟ್ಟಿದ್ದಾರೆ, ಯಾವ ರೀತಿ ಅರಗಿಸ್ಕೊಂಡಿದ್ದಾರೋ ಏನೋ ಗೊತ್ತಿಲ್ಲ, ಸ್ವಂತ ಅಕ್ಕನ ವಿಚಾರನೆ ನನ್ನ ಹತ್ರ ಹೇಳೋದಕ್ಕೆ ಅವರಿಗೆ ಎಷ್ಟು ಎಷ್ಟು ಮುಜುಗರ ಆಗಿರಬೇಕು. ಈ ವಿಚಾರದಲ್ಲಿ ನಿಂದಾಗಲಿ ಸುನಿಲ್ ಅಣ್ಣ ಸೈಲೆಂಟ್ ಅಣ್ಣದಾಗಲಿ ಯಾವುದೇ ತಪ್ಪಿಲ್ಲ, ತಪ್ಪೇ ಇಲ್ಲ, ನಂದೇ ನಂದೇ ಅಂತ ಹೇಳಿ ನಂದೇ ತಪ್ಪು ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ಅಳ್ತಾ ಇರ್ತಾರೆ. ಆಗ ದೃಷ್ಟಿನ ಸಮಾಧಾನ ಮಾಡ್ಕೋ ಅಂತ ಹೇಳ್ತಾ ಇಬ್ಬರೂ ಕೂಡ ದೃಷ್ಟಿಯವರ ಮಾತನ್ನು ಕೇಳದೆ ದೃಷ್ಟಿ ಅಲ್ಲಿಂದ ಅಳ್ತಾ ಸೀದಾ ರೂಮ್ಗೆ ಬರ್ತಾರೆ. ಆಗ ಸೈಲೆಂಟ್ ಕೂಡ ಹೋಗಿ ಬಿಡು ಬಿಡು ದೃಷ್ಟಿ, ತುಂಬ ನೋವಾಗಿದೆ ಅಲ್ವಾ, ಅವಳು ಕಣ್ಣೀರು ಹಾಕಿ ಬಿಡಿ ಕಿಶೋರ್ ಅವರೇ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಕಿಶೋರ್ ಕೂಡ ಸುಮ್ಮನಾಗ್ಬಿಡ್ತಾರೆ. ಇನ್ನು ದೃಷ್ಟಿ ಕೂಡ ರೂಮ್ಗೆ ಬಂದಿದ್ದ ತಕ್ಷಣವೇ ಇಲ್ಲಿ ಇಲ್ಲ ಒಪ್ಕೊಳ್ಳೋದಿಲ್ಲ ಅಂತ ಹೇಳ್ತಾಳೆ. ಹಾಗೆ ಸೀಮಾ ದತ್ತ ಹತ್ರ ಹೇಳ್ತಿರ್ತಾರೆ ಅಲ್ವಾ, ನೀನು ಮತ್ತು ದೃಷ್ಟಿ ಚೆನ್ನಾಗಿರಬೇಕು, ಆದರೆ ಆಳದ ಮನಸ್ಸು ನನ್ನ ಮಾತನ್ನು ಕೇಳ್ತಾ ಇಲ್ಲ, ಹಾಳಾದ ಮನಸ್ಸು ನನ್ನ ಮಾತನ್ನ ಕೇಳ್ತಾ ಇಲ್ಲ, ನೀನಂದರೆ ಇಷ್ಟ, I love you ಅಂತ ಹೇಳ್ತಾ ಇರ್ತಾಳೆ. ಅದನ್ನು ನೆನಪು ಮಾಡಿಕೊಂಡು ಇಲ್ಲಿ ಇಲ್ಲ, ಸಾಧ್ಯ ಇಲ್ಲ, ನಮ್ಮ ಅಕ್ಕ ಮೋಸ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ, ನಮ್ಮ ಅಕ್ಕ ಒಳ್ಳೆಯವಳು, ಇದನ್ನು ಯಾವುದೂ ನಾನು ನಂಬೋದಿಲ್ಲ, ಅಯ್ಯೋ ದೇವ್ರೇ ಎಂಥ ಸ್ಥಿತಿ ತಂದಿದ್ಯಪ್ಪ ನೀನು ನನಗೆ ಅಂತ ಹೇಳಿ ದೃಷ್ಟಿಯವರು ಅಳ್ತಾ ಇರ್ತಾರೆ. ಪಾಪ ನನ್ನ ಗಂಡ ಇದು ಎಷ್ಟು ನೋವನ್ನು ಅನುಭವಿಸ್ತಿರ್ಬೇಕು, ಅಕ್ಕನ ಬಗ್ಗೆನೇ ಹೇಳಿದರೆ ನಾನು ಎಲ್ಲಿ ನೋವು ಮಾಡ್ಕೊಳ್ತೀನೋ ಅಂತ ಹೇಳಿಬಿಟ್ಟು ಅಷ್ಟು ನೋವನ್ನು ಕೂಡ ತಾನೊಬ್ಬರೇ ತಿಂತಾ ಇದ್ದಾರೆ. ನಿಜವಾಗ್ಲೂ ಕೂಡ ನನ್ನ ಗಂಡ ತುಂಬಾ ಒಳ್ಳೆಯವರು ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ಕೂಡ ಅಳ್ತಾ ಇರ್ತಾರೆ. ಹಾಗೆ ಈ ಕಡೆ ಅಯ್ಯೋ ಯಾಕಪ್ಪ ಇಂಥ ಕೆಲಸ ಮಾಡಿಬಿಟ್ಟೆ, ನಮ್ಮ ಅಕ್ಕ ನಿಜವಾಗ್ಲೂ ಕೂಡ ಕೆಟ್ಟವಳಲ್ಲ, ನಮ್ಮ ಅಕ್ಕ ತುಂಬ ಒಳ್ಳೆಯವಳು ಅಂತ ಹೇಳಿ ದೃಷ್ಟಿಯವರು ಅಳ್ತಾ ಇರಬೇಕಾದ್ರೆ ಈ ಕಡೆ ಸೈಲೆಂಟ್ ಅವರು ಕೂಡ ಮತ್ತು ಕಿಶೋರ್ ಇಬ್ಬರು ಕೂಡ ಮಾತಾಡಿಕೊಂಡು ಬರ್ತಾ ಇರ್ತಾರೆ. ಹಾಗೆ ಭಾವ ನಿಜವಾಗ್ಲೂ ಕೂಡ ಇಬ್ಬರು ಅಣ್ಣಂದ್ರಿಂದ ಇದು ಪಾಪ ದೃಷ್ಟಿಗೆ ಸಮಾಧಾನ ಮಾಡೋಕ್ಕೆ ಆಗ್ತಾ ಇಲ್ಲ. ಈ ಕಡೆ ನೋಡಿದ್ರೆ ದತ್ತಾಬಾಯಿ ಈ ಪೀಡೆನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗಿದ್ದಾರೆ, ಇಷ್ಟೊತ್ತಾದರೂ ವಾಪಸ್ ಬಂದೇ ಇಲ್ಲ. ಏನು ಭಾವ ಏನು ಮಾಡೋದು ಅಂತ ಅಂದಾಗ ನನಗಂತೂ ತುಂಬಾ ತಲೆ ಕೆಟ್ಟೋಗಿದೆ, ಕೆಟ್ಟೋಗ್ತಾ ಇದೆ, ತಲೆ ತಗೊಂಡು ಹೋಗಿ ಎಲ್ಲಾದರೂ ಬಿಟ್ಬಿಡ್ತೀನಿ ಅಂದಿದ ತಕ್ಷಣವೇ ನನಗೂ ಕೂಡ ಅದೇ ರೀತಿ ಆಗ್ತಾಯಿದೆ. ಪಾಪ ದೃಷ್ಟಿ ಪರಿಸ್ಥಿತಿ ಎಷ್ಟು ಕೆಟ್ಟದಾಗಿದೆ ಅಲ್ವಾ. ಅದು ಬೇರೆ ಯಾರಾದರೂ ಆಗಿದ್ದರೆ ದೃಷ್ಟಿ ಹೋರಾಡಿ ತನ್ನ ಗಂಡನ ಉಳಿಸ್ಕೊಳ್ತಾ ಇದ್ಲು. ಆದರೆ ಇವಾಗ ಅವ್ರ ಅಕ್ಕನ ಪ್ರೀತಿ ಮಾಡ್ತಾಳೆ, ಗಂಡನ ಗೌರವಿಸ್ತಾಳೆ. ಅಂಥದ್ರಲ್ಲಿ ಅವಳು ಅವರ ಅಕ್ಕನ ವಿರುದ್ಧನೇ ಅವಳು ಹೋರಾಡಬೇಕು ಅಂದರೆ ಅವಳಿಗೆ ತಾನೇ ಹೇಗೆ ಶಕ್ತಿ ಬರುತ್ತೆ ಅಂತ ಹೇಳಿ ಕಿಶೋರ್ ಅವರು ಕೂಡ ಹೇಳ್ತಾ ಇರ್ತಾರೆ. ಹಾಗಂತ ಅವ್ರ ಗಂಡನ ದತ್ತಾಬಾಯಿನ ಈ ಪೀಡೆಗೆ ಬಿಟ್ಕೊಡೋದಕ್ಕೂ ಆಗೋದಿಲ್ಲ. ಆಗುತ್ತಾ ಅಂತ ಹೇಳಿದಾಗ ಆಗಲ್ಲ ಆಗಲ್ಲ ಕಣೋ ಅಂತ ಮಾತಾಡ್ತಾ ಇರ್ತಾರೆ. ಅದೇ ಟೈಮ್ಗೆ ದತ್ತ ಕೂಡ ಕಾರ್ನಿಂದ ಆನ್ ಮಾಡಿಕೊಂಡು ಬಂದೇ ಬಿಡ್ತಾರೆ. ಇವಾಗ ಹೋಗಿ ದತ್ತಾಬಾಯಿಗೆ ಸತ್ಯನೆಲ್ಲ ಹೇಳಲೇಬೇಕು ಅಂತ ಹೇಳಿಬಿಟ್ಟು ದತ್ತ ಕಾರ್ನ ಅಲ್ಲೇ ಸ್ಟಾಪ್ ಮಾಡಿಬಿಡ್ತಾರೆ. ಆಗ ದತ್ತ ಕೋಪ ಮಾಡಿಕೊಂಡು ಹೋಗ್ತಾ ಇರಬೇಕಾದ್ರೆ ಈ ಕಡೆ ಕಿಶೋರ್ ಗಾಡಿನ ತಗೊಂಡು ಅಲ್ಲಿಂದ ಹೋಗ್ತಾನೆ. ಈ ಕಡೆ ಸೈಲೆಂಟ್ ಅವರು ಕೂಡ ದತ್ತಾಬಾಯಿ ಹತ್ರ ನಿಂತ್ಕೊಳ್ಳಿ, ದತ್ತಾಬಾಯಿ ಇವಾಗ ನಿಮಗೆ ಒಂದು ಸತ್ಯ ಹೇಳಲೇಬೇಕು, ನೀವು ಒಳಗಡೆ ಹೋಗೋದಕ್ಕಿಂತ ಮುಂಚೆ ಸತ್ಯನ ತಿಳ್ಕೊಂಡು ಹೋಗಬೇಕು ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಸಾಕು ಸುಮ್ಮನೆ ಇರ್ತೀಯಾ, ಇಲ್ಲಿ ನೋಡಿದ್ರೆ ಅವಳು ನನ್ನ ಪ್ರಾಣನ ತೆಗಿತಾ ಇದ್ದಾಳೆ, ಇಲ್ಲಿ ನೀನು ನೋಡಿದ್ರೆ ಈ ರೀತಿ ಮಾಡ್ತಾ ಇದೀಯಾ, ನನ್ನ ಜೀವನನೇ ನರಕ ಆಗಿಬಿಟ್ಟಿದೆ, ನರಕ ಆಗಿ ಹೋಗ್ತಿದೆ ಅಂತ ಹೇಳಿ ದತ್ತಾಬಾಯಿ ಹೇಳ್ತಾ ಇರಬೇಕಾದ್ರೆ, ಅಯ್ಯೋ ದತ್ತಾಬಾಯಿ ನೀವು ಹೊಡೆದ್ರೂ ಪರವಾಗಿಲ್ಲ, ನನ್ನನ್ನು ಸಾಯಿಸಿದ್ರೂ ಕೂಡ ಪರವಾಗಿಲ್ಲ, ನೀವು ಸತ್ಯ ತಿಳ್ಕೊಂಡೆ ಮನೆ ಒಳಗಡೆ ಹೋಗಬೇಕು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿ ಈ ಕಡೆ ಸೈಲೆಂಟ್ ಅವರು ಹೇಳ್ತಾ ಇರ್ತಾರೆ. ಆಗ ಹೇಳ್ತಾ ಇರಬೇಕಾದ್ರೆ ಏನು ನಿಂದು ಸಮಸ್ಯೆ ಹೇಳು ಅಂತ ಹೇಳಿ, ಹೇಳು ನಿಂದು ಏನು ಹೇಳು ಬೊಗಳು ಸಾಯಿ ಅಂತ ಹೇಳಿಬಿಟ್ಟು ಕೋಪ ಮಾಡಿಕೊಂಡು ದತ್ತಾಬಾಯಿ ಅವರು ಕೇಳಿದ ತಕ್ಷಣ ದತ್ತಾಬಾಯಿ ರೂಪನೇ ಸೀಮಾ ಅನ್ನೋ ಸತ್ಯ ದೃಷ್ಟಿಗೆ ಗೊತ್ತಾಗ್ಬಿಟ್ಟಿದೆ, ಗೊತ್ತಾಗೋಯ್ತು ಅಂತ ಹೇಳಿ ಎಲ್ಲನೂ ಹಣೆ ಬರ ಕಟ್ಟು ಹಣೆ ಬರ ಅಂತ ಹೇಳಿದ ತಕ್ಷಣವೇ ಎಂಥ ಕೆಲಸ ಆಗಿಬಿಡ್ತು, ಎಲ್ಲದೂ ಕೂಡ ಒಟ್ಟಿಗೆ ಬರಬೇಕಾ ಅಂತ ಹೇಳಿ ದತ್ತ ಅವರು ಕೂಡ ಕೋಪ ಮಾಡಿಕೊಂಡು ದೃಷ್ಟಿ ಹತ್ರ ಬರ್ತಾ ಇರ್ತಾರೆ. ಆಗ ಈ ಕಡೆ ದೃಷ್ಟಿ ನೋಡಿದ್ರೆ ನೀರು ಬಿಟ್ಕೊಂಡಿರೋದ್ರಿಂದ ಅವಳು ಹಚ್ಚಿರೋ ಮಸಿ ಎಲ್ಲನೂ ಕೂಡ ನೀರಲ್ಲೇ ಕರ್ಗೋಗ್ಬಿಟ್ಟಿರುತ್ತೆ. ಹಾಗೆ ಈ ಕಡೆ ದತ್ತ ಕೂಡ ಕೋಪ ಮಾಡಿಕೊಂಡು ಬರ್ತಾ ಇರ್ತಾನೆ. ಅದೇ ಟೈಮ್ಗೆ ಈ ಕಡೆ ನೇತ್ರ ಅವರು ಬಜರಂಗಿಗೋಸ್ಕರ ಮಾಡಿದ ಸ್ವೀಟ್ನ ಬಡಿಸ್ತಾ ಇರ್ತಾರೆ. ಮಾಡಿರ್ತಾಳೆ ಆ ಹಲ್ವಾ. ಬಜರಂಗಿ ಊಟಕ್ಕಂತ ಕೂತಿರ್ತಾನೆ. ಅಲ್ಲಿಗೆ ನೇತ್ರ ಕೂಡ ಸ್ವೀಟ್ನ ತೊಗೊಂಡು ಬರ್ತಾಳೆ. ಕೇಸರಿ ಬಾತ್ ತೋರಿಸಿದ ತಕ್ಷಣ ಬಜರಂಗಿಗಂತೂ ಫುಲ್ ಶಾಕ್ ಆಗುತ್ತೆ. ನಿನಗೋಸ್ಕರ ನಾನು ಪ್ರೀತಿ ಹುಡುಗನಿಗೋಸ್ಕರ ನಾನೇ ಸ್ವೀಟ್ ಮಾಡಿದ್ದೀನಿ ಅಂದಿದ ತಕ್ಷಣವೇ ನಿಜವಾಗ್ಲೂ ನಿಜವಾಗ್ಲೂ ನೀನು ಮಾಡಿದ್ಯಾ ಅಂತ ಹೇಳಿ ಈ ಕಡೆ ಅಂತ ಕೇಳ್ತಾ ಇರಬೇಕಾದ್ರೆ ಎಲ್ಲರೂ ಯಾಕೆ ಈ ರೀತಿ ಶಾಕಾಗಿ ನೋಡ್ತಾ ಇದ್ದೀರಾ ಅಂತ ಹೇಳಿ ನಾನು ಕೂಡ ಅಡುಗೆ ಮಾಡ್ಬೋದು ಅಲ್ವಾ ಅಂತ ಹೇಳ್ತಾಳೆ. ಈ ಸುಮಿತ್ರನು ಕೂಡ ಹಾಗೆ ಮಾಡ್ತಾಳೆ. ನೀನು ಹಾಗೆ ಮಾಡಿದ್ಯಾ ಅಂತ ಹೇಳಿದಾಗ, ಹಾಗಲ್ಲ ನೇತ್ರ, ನೀನು ಯಾವತ್ತೂ ಕೂಡ ಅಡುಗೆ ಮನೆ ಕಡೆ ಹೋಗಿಲ್ಲ ಅಲ್ವಾ, ಅದಕ್ಕೆ ನಾನು ಈ ರೀತಿ ಕೇಳಿದೆ, ಈ ರೀತಿ ಮಾಡಿದೆ ಅಷ್ಟೇ, ಇರಲಿ ಬಿಡು ಅಂತ ಹೇಳಿಬಿಟ್ಟು ತುಂಬ ಸ್ವೀಟ್ ಹಾಕ್ತಾ ಇರಬೇಕಾದ್ರೆ ಈ ಕಡೆ ಅವಳು ಅಯ್ಯೋ ಇವರು ಸಕ್ಕರೆ ಬದಲು ಉಪ್ಪು ಹಾಕಿದ್ದಾರೆ ಅಂತ ಹೇಳಿರ್ತಾಳೆ ಅಲ್ವಾ. ಅದನ್ನು ನೆನ್ಪು ಮಾಡಿಕೊಂಡು ಬಜರಂಗಿ ಬೇರೆ ಅಯ್ಯೋ ಹೇಗಿರುತ್ತೋ ಏನೋ ಅಂತ ಹೇಳಿ ತುಂಬ ಟೆನ್ಷನ್ ಮಾಡ್ಕೊಳ್ತಾ ಇರ್ತಾರೆ. ಇನ್ನು ಈ ಕಡೆ ಅವಳು ಕೇಸರಿ ಬಾತ್ ಹಾಕಿದ ತಕ್ಷಣ ಬಜರಂಗಿ ಅವರು ಕೂಡ ತಿನ್ನಬೇಕೋ ಬೇಡವೋ ಅನ್ನೋ ಥರ ತಿಂತಾ ಇರಬೇಕಾದ್ರೆ ತಿಂದ್ಬಿಡ್ತಾನೆ. ನೋಡಿದ್ರೆ ಕೇಸರಿ ಬಾತ್ ಫುಲ್ ಉಪ್ಪುಪ್ಪಾಗಿರುತ್ತೆ. ಆಗ ಅಯ್ಯಪ್ಪ ಅಂತ ಹೇಳಿಬಿಟ್ಟು ಬಜರಂಗಿ ಅವರು ಶಾಕ್ ಆಗಿದ ತಕ್ಷಣವೇ ಅಡುಗೆ ಮಾಡುವಾಗ ಪ್ರೀತಿಯಿಂದ ಮಾಡಬೇಕಂತೆ, ಆವಾಗ ಅಡುಗೆನೂ ಕೂಡ ತುಂಬ ರುಚಿಯಾಗಿ ಬರುತ್ತಂತೆ. ಬಜರಂಗಿ ನಿನಗೋಸ್ಕರನೇ ನಾನು ಪ್ರೀತಿಯಿಂದ ತುಂಬ ಪ್ರೀತಿಯಿಂದ ಮಾಡಿದ್ದೀನಿ ಅಡುಗೆನ ಅಂತ ಹೇಳಿ ಅದರಲ್ಲಿ ತುಪ್ಪ ಹಾಕಿದ್ದೀನಿ, ಗೋಡಂಬಿ ಹಾಕಿದ್ದೀನಿ, ದ್ರಾಕ್ಷಿ ಹಾಕಿದ್ದೀನಿ, ಎಲ್ಲನೂ ನೋಡು, ನಾನು ಬಣ್ಣ ಹಾಕಿಲ್ಲ, ಒರಿಜಿನಲ್ ಕೇಸರಿ ಹಾಕಿ ಮಾಡಿದ್ದೀನಿ, ತುಂಬ ಚೆನ್ನಾಗಿರಬೇಕು ಅಲ್ವಾ, ಕೇಸರಿ ಬಾತಲ್ಲಿ ಪ್ರೀತಿ ತುಂಬಿ ತುಳುಕ್ತಾ ಇದೆ, ತುಳುಕ್ತಾ ಇರಬೇಕಲ್ವಾ ಅಂತ ಹೇಳಿ, ಹೌದು ತುಂಬಾ ತುಳುಕ್ತಾ ಇದೆ, ತುಳುಕ್ತಾ ಇದೆ ಅಂತ ಹೇಳಿ ಈ ಕಡೆ ಬಜರಂಗಿ ಅವರು ಕೂಡ ಹೇಳ್ತಾ ಇರ್ತಾರೆ. ಆಗ ಇಲ್ಲೊಂದು ಸ್ಪೂನ್ ತಿಂದಿತ್ತು ಅಲ್ವಾ ಇನ್ನು ಅಂದಾಗ ಸಾಕು ಸಾಕು ಅಂತ ಹೇಳ್ತಾನೆ. ಈ ಸುಮಿತ್ರಾ ಮಾಡಿದರೆ ಮೂರು ಮೂರು ಸಲ ತಿಂತೀಯಾ ಅಂತ ಇವಾಗ ನೋಡಿದ್ರೆ ಒಂದು ಪ್ಲೇಟ್ ತಿನ್ನೋಕ್ಕೂ ಹಿಂದೆ ಮುಂದೆ ನೋಡ್ತಾ ಇದೆಯಾ ಅಂದಾಗ ಕೊಡು, ಯಾಕೆ ಚೆನ್ನಾಗಿಲ್ವಾ ಅಂತ ಹೇಳ್ತಾ ಇರ್ತಾರೆ. ಅಯ್ಯೋ ಬೇಡ ಬೇಡ, ನೀನು ನನಗೋಸ್ಕರ ಇಷ್ಟಪಟ್ಟು ಮಾಡಿದ್ಯಾ, ನಾನು ಒಬ್ಬನೇ ತಿನ್ನಬೇಕು, ಇದನ್ನು ಯಾರಿಗೂ ಶೇರ್ ಮಾಡೋದಿಲ್ಲ ಅಂತ ಹೇಳಿಬಿಟ್ಟು ಈ ಕಡೆ ಬಜರಂಗಿ ಅವರು ಕೂಡ ನಾಟಕ ಮಾಡ್ತಾ ಇರ್ತಾರೆ. ಆಗ ಅದೇ ಟೈಮ್ಗೆ ಈ ಕಡೆ ದತ್ತ ಕೂಡ ದೃಷ್ಟಿ ಅಂತ ಕರೆದಿದ್ದ ತಕ್ಷಣವೇ ದೃಷ್ಟಿಯವರು ಕೂಡ ಎಚ್ಚರ ಮಾಡಿಕೊಂಡು ದತ್ತಾಬಾಯಿ ಬಂದರು ಅಂತ ಹೇಳಿ ಮತ್ತೆ ಬಟ್ಟೆ ಎಲ್ಲ ಚೇಂಜ್ ಮಾಡ್ತಿರ್ತಾಳೆ. ಅದೇ ಟೈಮ್ಗೆ ಈ ಕಡೆ ದತ್ತ ಇನ್ನೇನು ಒಳಗಡೆ ಹೋಗಬೇಕು, ಪೊಲೀಸವರು ಕೂಡ ಅಲ್ಲಿಗೆ ಬರ್ತಾರೆ. ಆ ಪೊಲೀಸವ್ರು ಬಂದು ದತ್ತಬಾಯಿ ಪರ್ಮಿಷನ್ ಇಲ್ಲದೆ ಒಳಗಡೆ ಬಿಡೋದಿಲ್ಲ ಅಂದಿದ ತಕ್ಷಣವೇ ಪೊಲೀಸ್ ಕಣೋ ಗವರ್ನಮೆಂಟಿಂದ ಆರ್ಡರ್ ಆಗಿದೆ, ಎಲ್ಲ ಎಲ್ಲಿ ಬೇಕಿದ್ದರೂ ಹೋಗ್ತೀನಿ, ಕೇಳೋಕೆ ನೀನು ಯಾರು ಅಂತ ಹೇಳಿಬಿಟ್ಟು ಪೊಲೀಸ್ ಕೂಡ ಒಳಗಡೆ ಬಂದೇ ಬಿಡ್ತಾರೆ. ಬಂದಿದ ತಕ್ಷಣ ಈ ಕಡೆ ಪೊಲೀಸ್ ಅವರು ದತ್ತನ್ನು ನೋಡಿಬಿಟ್ಟು, ಓ ನೀನಾ ದತ್ತಾತ್ರೇಯ ಅಂದರೆ ಶ್ರೀರಾಮ್ ಪಾಟೀಲ್ ಅಂತ ಹೇಳ್ತಾ ಇರ್ತಾರೆ. ಆವಾಗ ಅಲ್ಲಿರೋ ಕಾರ್ ಕೂಡ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.